ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಹೇಳುತ್ತಿರುವ ಮಾತು ಏನೆಂದರೆ, ನಿಮ್ಮ ಅದೃಷ್ಟವನ್ನು ಕಳೆದುಕೊಳ್ಳಬೇಡಿ, ಈ ಒಂದು ಅವಕಾಶ ಉಪಯೋಗಿಸಿ, ನಿಮ್ಮ ಕಷ್ಟಗಳನ್ನೆಲ್ಲ ನನ್ನ ಮೇಲೆ ಹಾಕಿ. ಸಾಯಿಯಪ್ಪ ಈ ವಿಡಿಯೋದ ಮೂಲಕ ಒಳ್ಳೆಯ ಅವಕಾಶವನ್ನು ಕೊಡ್ತಾ ಇದ್ದಾರೆ, ಅದನ್ನು ನಾವು ಉಪಯೋಗಿಸಿಕೊಳ್ಳೋಣ ಬನ್ನಿ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಇರೋ ಕಷ್ಟಗಳು ಎಲ್ಲ ಕೂಡ ದೂರ ಆಗ್ಬೇಕು ಅಂದ್ರೆ ಸಾಯಿಯಪ್ಪ ಅವರು ಹೇಳ್ಕೊಡ್ತಿರುವ ಒಳ್ಳೆಯ ಸಂದೇಶವನ್ನು ಅಥವಾ ಒಳ್ಳೆಯ ಸಂದೇಶವನ್ನು ಅಥವಾ ಒಳ್ಳೆಯ ಮಂತ್ರಗಳು ಎಲ್ಲ ಕೂಡ ನಮ್ಮ ಜೀವನದಲ್ಲಿ ನಾವು ಅರ್ಥ ಮಾಡಿಕೊಂಡು ಆಚರಿಸುತ್ತಾ ಹೋದ್ರೆ ನಿಜ ನಮ್ಮ ಜೀವನ ಕೂಡ ತುಂಬಾ ಬದಲಾವಣೆ ಆಗುತ್ತದೆ. ನಂಬಿಕೆಯಿಂದ ಎಲ್ಲರೂ ಪ್ರಯತ್ನ ಮಾಡಿ. ಈ ವಿಡಿಯೋದಲ್ಲಿ ಸಾಯಿಯಪ್ಪ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಗು, ನಾನು ಇವತ್ತು ನಿಮ್ಗೆಲ್ಲರಿಗೂ ಒಂದು ಒಳ್ಳೆಯ ಅವಕಾಶವನ್ನು ಕೊಡ್ತಾ ಇದ್ದೀನಿ. ಅಂದ್ರೆ ನನ್ನನ್ನ ನಂಬ್ಕೊಂಡು ಯಾರು ಈ ವಿಡಿಯೋನ, ಈ ಸಂದೇಶನ ಕೇಳ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಈ ಅದೃಷ್ಟವನ್ನು ಕಳೆದುಕೊಳ್ಳಬೇಡಿ. ಯಾಕಂದ್ರೆ ನಿಮಗಿರುವ ಕಷ್ಟಗಳನ್ನೆಲ್ಲ ನಾನ್ ತಗೋತೀನಿ, ನನ್ನ ಮೇಲೆ ಹಾಕಿ ಅಂತ ಸಾಯಿಯಪ್ಪ ಹೇಳ್ತಿದ್ದಾರೆ. ಸಾಯಿಯಪ್ಪ ಅವರು ಇವತ್ತು ನಮ್ಗೆ ಒಂದೊಳ್ಳೆ ಅವಕಾಶ ಮತ್ತೆ ಅದೃಷ್ಟವನ್ನು ಹೇಳ್ಕೊಡ್ತಾ ಇದ್ದಾರೆ. ರಾತ್ರಿ ರಾತ್ರಿ ಮಲಗುವ ಮುಂಚೆ ನೀವು ಏನ್ ಮಾಡ್ಬೇಕು ಅಂದ್ರೆ, ಮೊದಲು ಸಂಜೆ ಟೈಮಲ್ಲಿ ನೀವು ಬೆಳಗ್ಗೆ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಸಂಜೆ ಟೈಮಲ್ಲಿ ನೀವು ಪೂಜೆ ಮಾಡೋ ಟೈಮಲ್ಲಿ ನೀವು ಸಂಜೆ ಟೈಮಲ್ಲಿ ಸಂಜೆ ದೀಪಾರಾಧನೆ ಮಾಡುವಾಗ ಒಂದು ಅರಳಿ ಮರದ ಎಲೆಯಿಂದ ದೀಪಾರಾಧನೆ ಮಾಡಬೇಕು. ನೀವು ಅರಳಿ ಮರದ ಎಲೆ ತಗೊಂಬಂದು ಮತ್ತೆ ಮಣ್ಣಿನ ದೀಪವನ್ನು ತಗೊಂಡು ಹೊಸದಾರಾಯ್ತು ಅಥವಾ ಮನೇಲಿ ಇರೋ ಹಳೇದಾದ್ರೂ ಆಯ್ತು ಕ್ಲೀನಾಗಿ ವಾಶ್ ಮಾಡ್ಬಿಟ್ಟು ಆ ಅರಳಿ ಮರದ ಎಲೆ ಮೇಲೆ ಇಟ್ಟು ಕುಂಕುಮ ಅರಿಶಿನ ಎಲ್ಲ ಇಟ್ಟು ಮತ್ತೆ ನೀವು ತುಪ್ಪದಿಂದ ನೀವು ದೀಪಾರಾಧನೆ ಮಾಡಬೇಕು. ಎಣ್ಣೆಗಿಂತ ತುಪ್ಪ ಶ್ರೇಷ್ಠ. ಇದೊಂದು ಮುಖ್ಯವಾದ ವಿಷಯ, ನೀವು ಮಾಡಲೇಬೇಕು. ಸಂಜೆ ಟೈಮಲ್ಲಿ ಆ ಅರಳಿ ಮರದ ಎಲೆ ಮೇಲೆ ಇಟ್ಟು ನೀವು ಅದ್ರ ಮೇಲೆ ದೀಪ, ಆ ಮಣ್ಣಿನ ದೀಪನ ಇಟ್ಟು ನೀವು ಅದನ್ನ ತುಳಸಿ ಗಿಡದ ಮುಂದೆ ಇಟ್ಟು ನೀವು ದೀಪಾರಾಧನೆ ಮಾಡಬೇಕು. ನೀವು ಅರಳಿ ಮರದ ಎಲೆಯಿಂದನೇ ನೀವು ದೀಪಾರಾಧನೆ ಮಾಡಬೇಕು. ಈ ತರ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ನೀವು ಅರಳಿ ಮರದ ಎಲೆ ತಗೊಂಡು ಆ ಎಲೆ ಮೇಲೆ ಒಂದ್ ರೂಪಾಯಿ ಕಾಯಿನ್ನ ಇಟ್ಟು ಆ ಕಾಯಿನ್ ಮೇಲೆ ಮಣ್ಣಿನ ದೀಪವನ್ನ ಇಟ್ಟು ತುಳಸಿ ಗಿಡದ ಮುಂದೆ ಇಟ್ಟು ಆಮೇಲೆ ದೀಪಾರಾಧನೆ ಮಾಡಬೇಕು. ಈ ತರ ಪೂಜೆ ಮಾಡಿ ಆಮೇಲೆ ಏನಾದ್ರೂ ಹಣ್ಣು ಇದ್ರೆ ಆ ತುಳಸಿ ಗಿಡದ ಮುಂದೆ ಇಡ್ಬೋದು.
ಆಮೇಲೆ ನಿಮ್ಮ ಸಂಕಲ್ಪನ ಆ ತುಳಸಿ ಗಿಡದ ಮುಂದೆ ಸಾಯಿಯಪ್ಪ ನಾಮಸ್ಮರಣೆ ಮಾಡಿಕೊಂಡು ನೀವು ನಿಮ್ಮ ಸಂಕಲ್ಪನ ಹೇಳ್ಕೋಬಹುದು. ನಾನು ಈಗ ಒಂದು ಮಂತ್ರವನ್ನ ಹೇಳ್ತೀನಿ. ಆ ಮಂತ್ರವನ್ನ ಒಂಬತ್ತು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಮನಸ್ಸಿನಲ್ಲಿ ಹೇಳ್ಕೋಬೇಕು. ಈಗ ಆ ಶ್ಲೋಕ ಯಾವುದು ಅಂತ ತಿಳಿಯೋಣ ಬನ್ನಿ. ಓಂ ಶ್ರೀ ಸಾಯಿ ಶಿವಾಯ ನಮಃ, ಓಂ ಶ್ರೀ ಸಾಯಿ ಶಿವಾಯ ನಮಃ. ಈ ಥರ ಈ ಶ್ಲೋಕವನ್ನು ಟ್ವೆಂಟಿ ಒನ್ ಟೈಮ್ಸ್ ಅಥವಾ ಲೆವೆನ್ ಟೈಮ್ಸ್ ಅಥವಾ ನೈನ್ ಟೈಮ್ಸ್ ನೀವು ಹೇಳ್ಕೋಬೇಕು. ಎಷ್ಟು ಟೈಮ್ ಬೇಕಾದರೂ ಹೇಳ್ಕೋಬೋದು. ಅಥವಾ ನಿಮಗೆ ಟೈಮ್ ಇಲ್ಲ ಅಂದರೆ ಇಷ್ಟು ಸಲ ನೀವು ಹೇಳ್ಕೊಳ್ಳಿ. ನೂರ ಎಂಟು ಬಾರಿನೂ ನೀವು ಕೂಡ ಈ ಶ್ಲೋಕವನ್ನು ಹೇಳ್ಕೋಬಹುದು. ನೀವು ತುಳಸಿ ಗಿಡಕ್ಕೆ ಈ ಥರ ಮಾಡಿ ಆಮೇಲೆ ನಿಮ್ಮ ಸಂಕಲ್ಪನ ನೀವು ಹೇಳ್ಕೊಳ್ಳಿ. ನಿಮಗೆ ಖಂಡಿತವಾಗೂ ಸಾಯಿಬಾಬಾ ಒಳ್ಳೆಯದನ್ನು ಮಾಡೇ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.